ಹಾಯ್ ಎಲ್ಲರಿಗೂ, welcome to Ganga cooking vlog. ಈ ಬಿರಿಯಾನಿ ನೇಮ್ ಏನಂತ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಇನ್ ಕೇಸ್ ನಿಮ್ಗೇನಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇವಾಗ ನಾನು ಇಲ್ಲಿ ಬಾಸುಮತಿ ರೈಸ್ನ ತೊಗೊಂಡಿದ್ದೀನಿ. ಸೊ ಅದಕ್ಕೆ ನಾವು ನೀರು ಹಾಕಿ ಅರ್ಧ ಗಂಟೆ ಮುಂಚೆನೇ ನೆನೆಸಿಟ್ಕೊಬೇಕು. ಹಾಗೆ ನಾನಿಲ್ಲಿ ಅರ್ಧ ಕೆಜಿ ಚಿಕನ್ನ ತೊಗೊಂಡಿದ್ದೀನಿ. ಅರ್ಧ ಕೆಜಿ ಚಿಕನ್ಗೆ ಮೊದಲೇ ನಾವು ಅರಿಶಿನ, ಹಾಗೆ ಅಚ್ಚ ಖಾರದ ಪುಡಿ, ಹಾಗೆ ಧನಿಯಾ ಪುಡಿ, ಗರಂ ಮಸಾಲ ಮತ್ತು ನಾನು ಫಸ್ಟ್ ಟೈಮ್ ಮಾಡಿದಾಗ ಈ ಬಿರಿಯಾನಿನ ಟ್ರೈ ಮಾಡೋಕ್ಕೆ ಹೋಗಿ ನಿಜವಾಗ್ಲೂ ವೇಸ್ಟ್ ಆಯಿತು. ನಮ್ಮ ಮನೇಲಿ ರೈಸೆಲ್ಲ ತಂದಿಟ್ಟು ಇಟ್ಕೊಂಡಿದ್ದು 1 ಕೆಜಿ ರೈಸ್ನ ನಾನು ವೇಸ್ಟ್ ಮಾಡಿದ್ದೀನಿ. ಸೊ ನೀವು ಆ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ಸೊ ರೈಸ್ನ ಅರ್ಧ ಬೆಂದಂಗೆ ನೀವು ಎತ್ತಿಟ್ಕೊಂಬಿಡಿ. ಕಸೂರಿ ಮೇಥಿ ಹಾಕ್ಕೊಬೇಕು ನಾವು ಸ್ಕ್ರಬ್ ಮಾಡಿಕೊಂಡು. ಹಾಗೆ ನಿಂಬೆಹಣ್ಣು, ಒಂದು ಅರ್ಧ ಹೋಳು ನಿಂಬೆಹಣ್ಣು. ನಾನಿಲ್ಲಿ ಅರ್ಧ ಕೆಜಿ ಚಿಕನ್ ತೊಗೊಂಡಿರೋದ್ರಿಂದ ಕಮ್ಮಿ ಕ್ವಾಂಟಿಟಿನಲ್ಲಿ ಮಾಡ್ಕೊತಾ ಇದ್ದೀನಿ. ಹಾಗೆ ನೀವು ಎಷ್ಟು ಕ್ವಾಂಟಿಟಿಲಿ ತೊಗೊತೀರೋ ಅಷ್ಟು ಕ್ವಾಂಟಿಟಿಲಿ ನೀವು ಮಾಡ್ಕೋಬೋದು. ಮತ್ತು ಉಪ್ಪು ಇಷ್ಟು, ಹಾಗೆ ಮೊಸರು ಸ್ವಲ್ಪ ಹಾಕ್ಕೊಬೇಕು. ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಆಯಿಲನ್ನು ಕೂಡ ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ನಾವು ಒಂದು 10 ನಿಮಿಷ ನೆನೆಯೋಕ್ಕೆ ಇಟ್ಕೊಬೇಕು. ಅದನ್ನು 10 ನಿಮಿಷ ಮುಂಚೆನೇ, ಒಲೆ ಮೇಲೆ ಇಡೋ 10 ನಿಮಿಷ ಮುಂಚೆನೇ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೆನೆಸಿಟ್ಕೊಬೇಕು. ಅದಾಗಿ ನೆನೆಸಿಟ್ಟು 10 ನಿಮಿಷ ಆದಮೇಲೆ ನಾವು ಅದನ್ನು ಕುಕ್ ಮಾಡೋಕ್ಕಿಡಬೇಕು. ಈಗ ಹಿಂಗೆ ಮುಚ್ಚಿಟ್ಬಿಟ್ಟು 10 ನಿಮಿಷ ಬಿಟ್ಟು ನೋಡಿ, ಮತ್ತೆ ನಾನಿಲ್ಲಿ ಒಲೆ ಹಚ್ಕೊತಾ ಇದ್ದೀನಿ. ಹಚ್ಕೊಂಡು ಫಸ್ಟಿಗೇನೆ ನಾವು ಅಕ್ಕಿ ನೆನೆಸಿಟ್ಟಿದ್ವಲ್ಲ, ಅದು ಫಸ್ಟೇ ಇಟ್ಟಿದ್ದರಿಂದ ನೀರು ಇಟ್ಕೊಳ್ಳೋಣ ಆ ಅಕ್ಕಿನ ಬೇಯಿಸ್ಕೊಳ್ಳೋದಕ್ಕೆ. ಈ ಪ್ಲೈನ್ ನೀರಿಗೆ ನಾವು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮತ್ತು ಅದಕ್ಕೆ ಪುದೀನ, ಹಾಗೆ ಚಕ್ಕೆ, ಲವಂಗ, 1 ಇಂಚಷ್ಟು ಚಕ್ಕೆ ಮತ್ತು ಲವಂಗ ಒಂದು ನಾಲ್ಕೈದು, ಕಾಳು ಮೆಣಸು, ಕೊತ್ತಂಬರಿ ಸೊಪ್ಪು, ಇಷ್ಟು ಏಲಕ್ಕಿ, ಇಷ್ಟೆಲ್ಲ ಹಾಕ್ಕೊಂಡು ನಿಂಬೆಹಣ್ಣು ಸ್ವಲ್ಪ ಒಂದು ಎರಡು ಪೀಸಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಆ ನಿಂಬೆಹಣ್ಣು ಅದನ್ನೆಲ್ಲ ಹಾಕ್ಕೊಂಡು ನೀರೊಳಗಡೆ ಸ್ವಲ್ಪ ಚೆನ್ನಾಗಿ ಅದು ಸ್ಮೆಲ್ ಬರೋ ತನಕ ಕುದಿಸ್ಕೊಂಡು ಅದನ್ನು ಅಲ್ಲಿ ಇಡಬೇಕು. ಹಾಗೆ ನಾನಿಲ್ಲಿ ಚಿಕನ್ನ ಬೇಯೋಕೆ ಇಡ್ತಾಯಿದ್ದೀನಿ. ಹಾಗೆ ಚಿಕನ್ ಕೂಡ ಈ ಕಡೆ ಸೈಡಲ್ಲಿ ಹಾಕ್ತಿರಬೇಕು. ಏನಕ್ಕಂದ್ರೆ ಅದನ್ನು ನಾವು ಬೆಂದಿದ ತಕ್ಷಣ ಅನ್ನನ ನಾವು ಇದಕ್ಕೆ ಹಾಕ್ಕೊಬೇಕು. ಸೊ ಅರ್ಧ ಬೆಂದಿರಬೇಕು. ಆನಿಯನ್ನ ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೊಬೇಕು ಈ ಥರ ಸ್ಲೈಸಾಗಿ. ನೋಡಿ, ಇವಾಗ ನೀರು ಕುದೀತಾ ಇದೆ. ಅಕ್ಕಿ ನೆನೆಸಿಟ್ಟಿದ್ದು ಅರ್ಧ ಗಂಟೆ ಆಗಿದೆ. ಹಾಗಾಗಿ ಅಕ್ಕಿನ ನಾವು ಇದಕ್ಕೆ ಹಾಕ್ಕೊಳ್ಳೋಣ.
ಅದನ್ನು ನೆನೆಸೇ ಮಾಡಬೇಕು ನೀವು ಬಾಸುಮತಿ ರೈಸು. ಸೊ ತುಂಬ ಚೆನ್ನಾಗಾಗಿತ್ತು. ನಾನು ಸೆಕೆಂಡ್ ಟೈಮ್ ಮಾಡಿದ್ದಿದ್ದನ್ನು. ಫಸ್ಟ್ ಟೈಮ್ ಮಾಡಿದಾಗ ನನಗೂ ಚೆನ್ನಾಗಿ ಬಂದಿಲ್ಲ, ಸೆಕೆಂಡ್ ಟೈಮ್ ತುಂಬಾ ಚೆನ್ನಾಗಿ ಬಂತು. ನಮ್ಮ ಮನೇಲಂತೂ ಇಷ್ಟಪಟ್ಟು ತಿಂದರು. ಸೊ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ, ಎಷ್ಟು ತುಂಬ ಚೆನ್ನಾಗಿ ಬಂದಿತ್ತಿದು. ಸೊ ನೋಡಿ, ಇವಾಗ ಅಕ್ಕಿ ಈ ಥರ ನಾವು ಬೇಯಿಸ್ಕೊಬೇಕು. ನೋಡಿ, ಇವಾಗ ಇದು ಅರ್ಧ ಬೆಂದಿದ್ದಾಗಿದೆ, ಚೆನ್ನಾಗಿ ಕುದಿ ಬರ್ತಾ ಇದೆ ಕೂಡ. ಈ ಥರ ಕುದಿಯುವಾಗ ಅರ್ಧ ಬೆಂದಂಗೆ ಅದನ್ನು ತೊಗೊಂಬಿಡ್ಬೇಕು ನಾವು, ಯಾಕಂದರೆ ಅದು ಬೇಗ ಸಾಫ್ಟ್ ಆಗಿಬಿಡುತ್ತೆ ಅಕ್ಕಿ, ಹಂಗಾಗಿ. ಸೊ ನೋಡಿ, ಇದೂ ಕೂಡ ಇವಾಗ ಇಲ್ಲಿ ಬೆಂದಿದೆ. ಈರುಳ್ಳಿ ಕೂಡ ಈ ಥರ ಫ್ರೈ ಮಾಡಿ ತೊಗೋಬೇಕು, ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡಿ ತೊಗೋಬೇಕು. ಸೊ ಇದನ್ನು ನಾವು ಈ ಸ್ವಲ್ಪ ಈರುಳ್ಳಿನ ಫಸ್ಟಿಗೆ ಸ್ವಲ್ಪ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಹಾಕ್ಕೊಂಡು ಹಾಗೆಯೇ ಆದಮೇಲೆ ಇದಕ್ಕೆ ಸ್ವಲ್ಪ ನಾವು ರೈಸ್ ಏನು ಎತ್ತಿಟ್ಕೊಂಡಿದ್ದೆ ನಾನು ಸಪ್ರೇಟಾಗಿ ರೈಸ್, ಅದನ್ನು ನೀರೆಲ್ಲ ಸೋರಿಸಿ ಸೊ ರೈಸ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮೇಲೆ ಅದಕ್ಕೆ ನಾವು ಫ್ರೈ ಮಾಡ್ಕೊಂಡಿರೋಂಥ ಆನಿಯನ್ನ ಹಾಕ್ಬಿಟ್ಟು, ಸ್ವಲ್ಪ ಆನಿಯನ್ ಹಾಕಿಬಿಟ್ಟು ಮತ್ತು ಅದಕ್ಕೆ ನಾವು ಅದನ್ನು ಎತ್ತಿಟ್ಕೊಂಡಿದ್ದ ನೀರೇನಿರುತ್ತೆ ಅಕ್ಕಿ ಬೇಯಿಸಿರೋದು, ಅದನ್ನು 1 ಕಪ್ಪಷ್ಟು ನಾನು ನೀರು ಹಾಕ್ತಾಯಿದ್ದೀನಿ. ಯಾಕಂದರೆ ಅದು ಸ್ವಲ್ಪ ಇನ್ನೂ ಗಟ್ಟಿ ಇರುತ್ತೆ, ಸ್ವಲ್ಪ ಬೇಯಬೇಕಾಗುತ್ತೆ ಹಾಗಾಗಿ. ಮತ್ತು ನಾನಿಲ್ಲಿ ಕೇಸರಿ ದಳನ ನೆನೆಸಿಟ್ಕೊಂಡಿದ್ದೆ ಅದೇ ಬಿಸಿ ನೀರಲ್ಲಿ, ಮತ್ತು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ನಾನು GRB ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಯಾವಾಗಲೂ ನಾವು ಇದೇ ಯೂಸ್ ಮಾಡೋದು, ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಅಂತ. ಸೊ ನೋಡಿ, ಈ ಥರ ಮುಚ್ಚಿಟ್ಟು ಅದ್ರ ಮೇಲೆ ಏನಾದರೂ ಭಾರ ಇರೋವಂಥ ವಸ್ತುನ ಇಟ್ಬಿಟ್ಟು ಒಂದು 10 ಮಿನಿಟ್ಸ್ ಬಿಟ್ಟರೆ ನಿಮಗೆ ಫುಲ್ ಕುಕ್ಕಾಗಿರುತ್ತೆ ಇದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನಾನು ಸೆಕೆಂಡ್ ಟೈಮ್ ಮಾಡಿದ್ದಿದ್ದು. ಫಸ್ಟ್ ಟೈಮ್ ನನಗೆ ಚೆನ್ನಾಗಿ ಬಂದಿಲ್ಲ ರೈಸ್, ನನಗೆ ಅದು ಗೊತ್ತಾಗಿಲ್ಲ ಹೆಂಗೆ ಬೇಯಿಸ್ಬೇಕಂತ. ತುಂಬ ಚೆನ್ನಾಗಿ ಬಂತು ಸೆಕೆಂಡ್ ಟೈಮ್ ಮಾಡುವಾಗ. ಸೊ ನಮ್ಮ ಮನೇಲಿ ತುಂಬ ಇಷ್ಟಪಡ್ತಿದ್ರು. ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ ನಿಮಗೆ. ಇದನ್ನು ದಮ್ ಬಿರಿಯಾನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ನೀವು ಏನಂತ ನನಗೆ ಕಮೆಂಟ್ ಮಾಡಿ, ಏನು ಯಾವ ಬಿರಿಯಾನಿ ಇದು ಅಂತ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು. So thank you for watching.